ಗಡಿಪಾರಿನ ಶಿಕ್ಷೆಯನ್ನು ವಿಧಿಸ್ತೀನಿ. ನೀನೊಬ್ಬ ಕರಣಿಕನಾಗಿ ನನ್ನ ಹತ್ರ ಬಂದೆ, ನಿನ್ನ ಪ್ರಾಮಾಣಿಕತೆಯನ್ನು ನೋಡಿ ಪ್ರಧಾನಿಯ ಪಟ್ಟವನ್ನು ಕೂಡ ಕಟ್ಟಿದೆ. ಅಷ್ಟೇ ಅಲ್ಲದೆ ಸಾಕು ತಂಗಿಯಾಗಿರ್ತಕ್ಕಂಥ ನೀಲಮ್ಮನನ್ನು ಕೊಟ್ಟು ಮದುವೆಯನ್ನು ಕೂಡ ಮಾಡಿದೆ. ಆದರೆ ಬಸವಣ್ಣ, ನೀ ಅಂತರ್ಜಾತಿ ವಿವಾಹ ಮಾಡಿ ಕುಲವನ್ನು ಗೆಡಿಸಿ ಅಂದ ಬಳಿಕ ನೀನು ಕಲ್ಯಾಣದೊಳಗೆ ಇರಬಾರ್ದು, ನಿನಗೆ ಗಡಿಪಾರಿನ ಶಿಕ್ಷೆ ಅಂತಾನೆ ಯಾರು ರಾಜನಾಗಿರ್ತಕ್ಕಂಥ ಬಿಜ್ಜಳ. ಆವಾಗ ಬಸವಣ್ಣನವರು ಆನು ಈ ಬಿಜ್ಜಳಂಗಂಜುವೆನೆ ಅಂತಾರ ಅವರು. ಒಂದು ಶಾಸನ ಅದ ಅಂದ ಬಳಕ ಆ ಶಾಸನಕ್ಕೆ ಒಂದು ಕಾಯ್ದೆ ಕಾನೂನು ಅದ ಅಂದ ಬಳಕ ನಾವು ರಾಜರೇ ಆಗಲಿ ಮಹಾರಾಜರೇ ಆಗಲಿ ಬೇಕಾದಂಥ ದೊಡ್ಡ ವ್ಯಕ್ತಿನೇ ಆಗಿರಲಿ, ಆದ್ರೆ ವ್ಯಕ್ತಿ ದೊಡ್ಡದಲ್ಲ, ಕಾನೂನು ಬಹಳ ದೊಡ್ಡದು, ಕಾಯ್ದೆ ಬಹಳ ದೊಡ್ಡದು. ಆಯಿತು, ಈ ಶಾಸನಕ್ಕೆ ನಾನು ಮರ್ಯಾದೆಯನ್ನು ಕೊಟ್ಟು ಕಲ್ಯಾಣವನ್ನು ತ್ಯಾಗ ಮಾಡ್ತೀನಿ ಅಂತ ತಿಳ್ಕೊಂಡು ಬಸವಣ್ಣನವರು ಕಲ್ಯಾಣವನ್ನು ತ್ಯಾಗ ಮಾಡೇ ಬಿಟ್ಟರು. ಈ ಸುದ್ದಿ ಕಲ್ಯಾಣದೊಳಗೆಲ್ಲ ಗೊತ್ತಾತು. ಬಸವಣ್ಣನವರಿಗೆ ರಾಜ ಗಡಿಪಾರಿನ ಶಿಕ್ಷೆ ವಿಧಿಸ್ಯಾನ ಅನ್ನೋದು ಗೊತ್ತಾತು. ಬಸವಣ್ಣವರು ನಡೆದಿದ್ರು. ಎಲ್ಲ ಶರಣ ಸಂಕುಲ ಓಡೋಡಿ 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 ಬಂದು ಬಸವಣ್ಣನವರ ಪಾದಕ್ಕೆ ಬೀಳ್ತದ. ಆವಾಗ ವಯಸ್ಸಿನಲ್ಲಿ ಚಿಕ್ಕವನಾಗಿರ್ತಕ್ಕಂಥ ಉಳವಿಯ ಚೆನ್ನ ಬಸವಣ್ಣ, ಅಪ್ಪ ಗುರುವೇ ಸಂಗಮನಾಥ, ಇದೆಂಥ ಕಾಲ ಬಂತು, ನೀವು ಮಾಡಿದ್ರಲ್ಲಿ ಏನು ತಪ್ಪದ? ಬಸವಣ್ಣವರಂತಾರ, ಒಲೆ ಹತ್ತಿ ಉರಿದರೆ ನಿಲ್ಲಬಹುದಲ್ಲದೆ ಧರೆ ಹತ್ತಿ ಉರಿದರೆ ನಿಲ್ಲಬಹುದೇ? ಏರಿ ನೀರುಂಬಡೆ, ಬೇಲಿ ಹೊಲ ಮೇವೊಡೆ, ನಾರಿಯ ಎದೆ ಹಾಲು ನಂಜಾಗಿ ಕೊಲುವಡೆ, ಇನ್ನಾರಿಗೆ ದೂರುವೆ ತಂದೆ ಕೂಡಲ ಸಂಗಮ ದೇವ. ದೊಡ್ಡವರ ತಿಳಿದವರ ತಪ್ಪು ಮಾಡುವಾಗ ಇನ್ನು ಆ ತಪ್ಪನ್ನು ಎದುರಿಸೋದು ಬಹಳ ಕಷ್ಟದ ಕೆಲಸ. ತಿಳಿದವರೇ ತಪ್ಪು ಮಾಡಿದಾಗ ಅದು ಬಹಳ ದೊಡ್ಡ ಅನಾಹುತಕ್ಕೆ ಕಾರಣ ಆಗ್ತದ. ಅದಕ್ಕೆ ಬಸವಣ್ಣವರ ಮನಸ್ಸು ಬಹಳ ನೊಂದಿತ್ತು. ಅವಾಗಂತಾರ, ನಾವು ಬಂದ ಕಾರ್ಯಕ್ಕೆ ನೀವು ಬಂದಿರಿ, ನೀವು ಬಂದ ಕಾರ್ಯಕ್ಕೆ ನಾವು ಬಂದೆವು, ನಾವು ನೀವು ಬಂದ ಕಾರ್ಯಕ್ಕೆ ಬಂದಾತ ಅಲ್ಲಮಾ ಪ್ರಭು. ನಾವೆಲ್ಲರೂ ಯಾವ ಕಾರಣಕ್ಕಾಗಿ ಬಂದ್ವಿ? ಈ ಕಲ್ಯಾಣವನ್ನು ಕೈಲಾಸವನ್ನಾಗಿ ಮಾಡಬೇಕು ಅಂತ ಬಂದ್ವಿ. ಯಾವುದೇ ರೀತಿಯ ಭೇದ ಭಾವ ಇಲ್ಲದೆ ಪ್ರತಿಯೊಬ್ಬರು ಕೂಡ ಕಾಯಕ ದಾಸೋಹ ಮಾಡ್ತಾ ಬದುಕಬೇಕು ಅನ್ನೋ ಕಾರಣಕ್ಕಾಗಿ ಈ ಜಗತ್ತಿಗೆ ಒಂದು ಸಂದೇಶ ಕೊಡಕ್ಕಾಗಿ ನಾವು ಬಂದ್ವಿ. ನಾವೊಬ್ಬರು ಪ್ರಣತಿ ಆದ್ವಿ, ಒಬ್ಬರು ದೀಪ ಆದ್ವಿ, ಏನು ಒಬ್ಬರು ಬತ್ತಿ ಆದ್ವಿ, ಒಬ್ಬರು ದೀಪ ಆದರು. ಆವಾಗ ಕಲ್ಯಾಣ ಎಲ್ಲ ಬೆಳಕಾಯಿತು. ಆದ್ರೆ ಪ್ರಣತೆ ಒಡೆದು ಬಿಡುತ್ತು, ತೈಲ ಚೆಲ್ಲಿ ಬಿಡುತ್ತು, ಬತ್ತಿ ನಂದಿ ಬಿಡುತ್ತು, ಕಲ್ಯಾಣ ಹಾಳಾಯಿತು ಅಂತ ತಿಳ್ಕೊಂಡು ಮನವನ್ನು ನೊಂದು, ಚನ್ನಬಸವಣ್ಣ ಇನ್ನು ಮುಂದೆ ಈ ಅನುಭವ ಮಂಟಪದ ಜವಾಬ್ದಾರಿ ನಿಂದಪ್ಪ, ಈ ಎಲ್ಲ ಶರಣ ಸಂಕುಲದ ಜವಾಬ್ದಾರಿ ನಿಂದಪ್ಪ ಅಂತ ತಿಳ್ಕೊಂಡು ಹೇಳಿ ಕೂಡಲ ಸಂಗಮದತ್ತ ಬಸವಣ್ಣನವರು ಹೊರಟೇ ಬಿಟ್ಟರು.
ಆ ದಿವಸ ರಾತ್ರಿ ಬಿಜ್ಜಳ ರಾಜನ ಆಸ್ಥಾನದಲ್ಲಿ ಮಂತ್ರಿಯಾಗಿರ್ತಕ್ಕಂಥವನು ಜಗದೇವ ಅಂತ. ಕೇಳ್ರಿವ, ಎಷ್ಟು ಅದ್ಭುತ ಅದ ಇದು. ಜಗದೇವ ಅಂತ ರಾತ್ರಿಯ ಹೊತ್ತು ಮನೆಗೆ ಬರ್ತಾನೆ. ಅವ್ವಾ, ಹೊಟ್ಟಿ ಬಹಳ ಹಸದದ, ಊಟಕ್ಕೆ ಕೊಡುವಂತನ ಜಗದೇವ ಮಂತ್ರಿ. ತಾಯಿ ಏನ್ ಮಾಡ್ತಾಳೆ ಗೊತ್ತದ ಏನು? ಮನೆಯ ನಾಯಿಗೆ ಅನ್ನ ಹಾಕ್ತಕ್ಕಂಥ ತಟ್ಟೆಯೊಳಗ, ಪಾತ್ರೆಯೊಳಗ ಮಗನಿಗೆ ಊಟಕ್ಕೆ ಕೊಡ್ತಾಳ. ನಾಯಿಗೆ ಉಣಿಸುವ ಒಂದು ತಟ್ಟೆಯೊಳಗ, ಏನಂತೀರಿ ನೀವು ಅದಕ್ಕೆ? ಗಂಗಾಳ ಅಂತೀರಿ, ತಾಟ ಅಂತೀರಿ, ಏನಂತೀರಿ? ಅದ್ರೊಳಗೆ ಊಟಕ್ಕೆ ಕೊಡ್ತಾಳ. ಆವಾಗ ಜಗದೇವ ಮಂತ್ರಿ ಅಂತನ, ಏನವ ನಾಯಿಗೆ ಊಟಕ್ಕೆ ಕೊಡ್ತಕ್ಕಂಥ, ನಾಯಿಗೆ ಹಾಕ್ತಕ್ಕಂಥ, ನಾಯಿಗೆ ಅನ್ನ ಹಾಕ್ತಕ್ಕಂಥ ಪಾತ್ರೆಯೊಳಗ ನನಗೆ ನೀವು ಊಟಕ್ಕೆ ಕೊಟ್ಟಿಯಲ್ಲ ಯಾಕ ಅಂತ ತಿಳ್ಕೊಂಡು ಯಾವಾಗ ಜಗದೇವ ಮಂತ್ರಿ ಕೇಳ್ತಾನ, ಆವಾಗ ಆ ಜಗದೇವ ಮಂತ್ರಿಯ ತಾಯಿ ಅಂತಾಳ, ಏ ಜಗದೇವ, ನಾನೊಬ್ಬ ವೀರ ಮಗನನ್ನ, ಶೂರ ಮಗನನ್ನ, ಧೀರ ಮಗನನ್ನ ಹಡೆದಿದ್ದೆ ಅಂತ ತಿಳ್ಕೊಂಡಿದ್ದೆ. ಆದ್ರೆ ನಾನೊಬ್ಬ ವೀರ ಮಗನನ್ನ ಹಡೆದಿಲ್ಲ, ಬದಲಾಗಿ ಒಬ್ಬ ನಪುಂಸಕ ಮಗನನ್ನ ಹಡೆದಿದ್ದೀನಿ, ಒಬ್ಬ ನಪುಂಸಕ ಮಗನನ್ನ ಹಡೆದಿದ್ದೀನಿ ಅಂತ ತಿಳ್ಕೊಂಡು ಯಾವಾಗ ತಾಯಿ ಅಂದಳು, ಯಾಕವ ಹಿಂಗನ್ನ ಕತ್ತಿಯಲ್ಲ ಯಾಕ? ಏನೋ ಜಗದೇವ, ಭಕ್ತಿ ಭಾಂಡಾರಿಯಾಗಿರ್ತಕ್ಕಂಥ ಬಸವಣ್ಣ ಈ ಕಲ್ಯಾಣದೊಳಗ ಶಿವನ ಬೆಳಕು ಎಂಬತಕ್ಕಂಥದ್ದು ಚೆಲ್ಲದ, ಎಷ್ಟು ಉಪಕಾರ ಕೆಲಸ ಮಾಡ್ದ, ಜಗತ್ತಿಗೆ ಬೆಳಕು ಕೊಟ್ಟ. ಅಂಥ ಸಂದರ್ಭದೊಳಗ ಇವತ್ತು ಎಂಥ ಶಿಕ್ಷೆ ನಡೆದದ ಗೊತ್ತದ ಏನೋ ಕಲ್ಯಾಣದೊಳಗ? ಯಾರು ಮಧುವಯ್ಯ ಹರಳಯ್ಯ ಎಂಬತಕ್ಕಂಥವರು ತಮ್ಮ ಮಕ್ಕಳಿಗೆ ಮದುವೆಯನ್ನ ಮಾಡಿದ್ರು, ಅಂಥ ಮಧುವಯ್ಯ ಹರಳಯ್ಯನ ಕಣ್ಣುಗಳನ್ನು ಕೀಳಿಸಿ ಆನೆಯ ಕಾಲಿಗೆ ಕಟ್ಟಿ ಆ ಆನೆಯ ಕಾಲಿನಿಂದ ಅವರನ್ನ ತುಳಿಸಿ ಕೊಲ್ಲಿಸಿ ಎಳೆಹೂಟಿ ಶಿಕ್ಷೆಯನ್ನ ವಿಧಿಸಿ ಎಂಥ ಘೋರವಾಗಿರ್ತಕ್ಕಂಥ ಅನ್ಯಾಯ ಮಾಡ್ಯಾರ ಗೊತ್ತದ ಏನೋ ಜಗದೇವ? ಬಸವಣ್ಣನವರಿಗೆ ಗಡಿಪಾರಿನ ಶಿಕ್ಷೆ, ಮಧುವಯ್ಯ ಹರಳಯ್ಯ ಮತ್ತು ಯಾರು ಶೀಲವಂತ ಕಲಾವತಿಯರಿಗೆ ಎಳಹೂಟೆ ಶಿಕ್ಷೆಯನ್ನು ವಿಧಿಸಿ ಘೋರವಾಗಿರ್ತಕ್ಕಂಥ ಅನ್ಯಾಯ ಮಾಡ್ಯಾರ. ಇಂಥ ಶಿವದ್ರೋಹ ಕೆಲಸ ಮಾಡಿದ್ರು ಕೂಡ ನೀ ನೋಡ್ಕೊಂತ ನಿಂತಿಯಲ್ಲ ಅಂತ ತಿಳ್ಕೊಂಡು ತಾಯಿ ಯಾವಾಗ ಜಗದೇವ ಮಂತ್ರಿಗೆ ಬೈದಳು, ಆಗಿಂದಾಗಲೇ ಜಗದೇವ ಮಂತ್ರಿ ತನ್ನ ಅತ್ಯಂತ ನೆಚ್ಚಿನ ಸೇವಕರಾಗಿರ್ತಕ್ಕಂಥ ಮಲ್ಲ ಮತ್ತು ಬೊಮ್ಮ, ಮಲ್ಲ ಮತ್ತು ಬೊಮ್ಮ ಇಬ್ಬರು ಸೇವಕರನ್ನು ಕರೆದುಕೊಂಡು ಏನೇ ಆಗಲಿ ಇವತ್ತು ಎಳೆಹೂಟಿ ಶಿಕ್ಷೆಯನ್ನು ವಿಧಿಸಿರ್ತಕ್ಕಂಥ ಆ ಬಿಜ್ಜಳನನ್ನು ಕೊಂದೇ ಬಿಡಬೇಕು ಅಂತ ತಿಳ್ಕೊಂಡು ಆ ಅರಮನೆಯನ್ನು ಹೊಕ್ಕು ಸಿಂಹಾಸನದ ಮೇಲೆ ಕುಳಿತಿರ್ತಕ್ಕಂಥ ಬಿಜ್ಜಳ ಮಹಾರಾಜನ ರುಂಡವನ್ನು ಚೆಂಡಾಡಿಯೇ ಬಿಟ್ಟರು ಜಗದೇವ ಮತ್ತು ಮಲ್ಲಿಬೊಮ್ಮ.
ಯಾವಾಗ ಬಿಜ್ಜಳ ಮಹಾರಾಜನ ಕೊಲೆ ಆತು, ಕಲ್ಯಾಣ ಅಲ್ಲೋಲ ಕಲ್ಲೋಲ ಆತು. ಬಿಜ್ಜಳ ಮಹಾರಾಜನ ಮಗನಾಗಿರ್ತಕ್ಕಂಥ ಸೋಮಿದೇವ ಎಲ್ಲರಿಗೂ ಆಜ್ಞೆಯನ್ನು ವಿಧಿಸಿದ, ನನ್ನ ತಂದೆಗೆ ಶರಣರೇ ಕೊಂದಿದ್ದಾರೆ, ಎಲ್ಲೆಲ್ಲಿ ಶರಣರು ಕಾಣಿಸ್ತಾರ ಅವರನ್ನು ನೀವು ಕೊಲೆ ಮಾಡ್ರಿ ಅಂತ ತಿಳ್ಕೊಂಡು ಆಜ್ಞೆಯನ್ನು ಕೊಟ್ಟ. ಆಜ್ಞೆ ಕೊಡುವುದೇ ತಡ, ಅಲ್ಲಿ ಇರ್ತಕ್ಕಂಥ ಬಿಜ್ಜಳನ ಸೈನಿಕರು ಎಲ್ಲೆಲ್ಲಿ ಶರಣರು ಕಾಣಿಸ್ತಾರ ಅವರನ್ನು ಕೊಲ್ಲಾಕ ಶುರು ಮಾಡಿದ್ರು, ಶುರು ಮಾಡಿದ್ರು, ಶುರು ಮಾಡಿದ್ರು. ಯಾವಾಗ ಚನ್ನಬಸವಣ್ಣನವರಿಗೆ ಗೊತ್ತಾತು, ಅಕ್ಕ ನಾಗಾಂಬಿಕೆಗೆ ಗೊತ್ತಾತು, ನೀಲಮ್ಮ ಗಂಗಾಂಬಿಕೆಯರಿಗೆ ಗೊತ್ತಾತು, ಏನೇ ಆಗಲಿ ನಮ್ಮ ಪ್ರಾಣ ಹೋದರೂ ಕೂಡ ಪರವಾಗಿಲ್ಲ, ಈ ಎಲ್ಲ ಶರಣರು ಬರೆದಿರ್ತಕ್ಕಂಥ ವಚನ ಸಾಹಿತ್ಯ ಉಳಿಬೇಕು ಅಂತ ತಿಳ್ಕೊಂಡು ಈ ಶರಣದ ಸಾಹಿತ್ಯದ ಆ ಏನು ವಚನ ಕಟ್ಟುಗಳಿದಾವಲ್ಲ, ಆ ವಚನ ಕಟ್ಟುಗಳ ಗಂಟನ್ನು ಕಟ್ಟಿ ಅದನ್ನು ಬೆನ್ನಿಗೆ ಕಟ್ಟಿಕೊಂಡು, ತಲೆಗೆ ಕಟ್ಟಿಕೊಂಡು, ಕೈಯಲ್ಲಿ ಕತ್ತಿಯನ್ನು ಹಿಡ್ಕೊಂಡು, ಕೊಡಲಿಯನ್ನು ಹಿಡ್ಕೊಂಡು, ಕುಡುಗೋಲ ಹಿಡ್ಕೊಂಡು ತಮ್ಮನ್ನು ಕೊಲ್ಲಲಿಕ್ಕೆ ಬರ್ತಾ ಇರ್ತಕ್ಕಂಥ ಬಿಜ್ಜಳ ಸೈನಿಕರನ್ನ ಕೊಲ್ಲುತ್ತಾ ಅವರ ಜೊತೆಗೆ ಯುದ್ಧವನ್ನ ಮಾಡ್ತಾ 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 ಎರಡು ಗುಂಪುಗಳಾಗಿ ಆ ಶರಣರ ತಂಡ ಒಂದು ಶ್ರೀಶೈಲದತ್ತ ಒಂದು ಉಳವಿಯತ್ತ ಹೊರಟೇ ಬಿಡ್ತು. ಯಾವಾಗ ಬಸವಣ್ಣನವರು ಕೂಡಲ ಸಂಗಮಕ್ಕೆ ಬಂದರೋ, ಯಾವಾಗ ಬಸವಣ್ಣನವರು ಕೂಡಲ ಸಂಗಮಕ್ಕೆ ಬಂದರೋ, ತಮ್ಮ ಜೊತೆಯಲ್ಲೇ ಬಂದಿರತಕ್ಕಂಥ ಹಡಪದ ಅಪ್ಪಣ್ಣನವರಿಗಂತಾರಂತ, ಅಪ್ಪಣ್ಣ, ಕಲ್ಯಾಣ ಕಟುಗರ ಕೇರಿ ಆಗ್ಯದಪ್ಪ. ಗಂಗಾಂಬಿಕೆ ಅವಳು ವೀರ ಮಹಿಳೆ, ಅಕ್ಕ ನಾಗಮ್ಮ ಅವಳು ಕೂಡ ವೀರ ಮಹಿಳೆ. ಆದರೆ ಅಪ್ಪಣ್ಣ, ನೀಲಾಂಬಿಕೆ ಬಹಳ ಮೃದು ಸ್ವಭಾವದ ಹೆಂಡತಿ. ನನ್ನ ಹೆಂಡತಿಯಾಗಿರ್ತಕ್ಕಂಥವಳು, ಧರ್ಮಪತ್ನಿಯಾಗಿರ್ತಕ್ಕಂಥವಳು ನೀಲಾಂಬಿಕೆ ಬಹಳ ಮೃದು ಸ್ವಭಾವದವಳು. ಅವಳಿಗೆ ಈ ರಕ್ತ, ಈ ಯುದ್ಧ ಬಹಳ ನೋವು ಕೊಡ್ತದ, ಅವಳ ಕಡೆಗೆ ಜೀವ ಬಹಳ ನೆನೆಸಾಕತ್ತದ. ಅಪ್ಪಣ್ಣ, ನೀ ಹೋಗಿ ಆ ನೀಲಾಂಬಿಕೆಯನ್ನು ಕರ್ಕೊಂಡು ಬಾ ಅಂತ ತಿಳ್ಕೊಂಡು ಯಾವಾಗ ಬಸವಣ್ಣವರು ಹಡಪದ ಅಪ್ಪಣ್ಣವ್ರಿಗೆ ಹೇಳಿದ್ರು, ಆತು ಅಣ್ಣ, ಆತು ಪ್ರಭುವೇ, ಆತು ನನ್ನಪ್ಪ ಅಂತ ತಿಳ್ಕೊಂಡು ಹಡಪದ ಅಪ್ಪಣ್ಣನವರು ಕಲ್ಯಾಣದ ಕಡೆಗೆ ಮರಳ್ತಾ ಇದ್ದಾರೆ. ನೋಡ್ತಾರ, ಕಲ್ಯಾಣ ಕಟುಗರ ಕೇರಿಯಾಗಿ ಬಿಟ್ಟದ, ರಕ್ತ ಸಿಕ್ತವಾಗಿ ಅದ ಕಲ್ಯಾಣ. ಶರಣರು ಎಲ್ಲ ತ್ಯಾಗ ಮಾಡಿ ಅತ್ತ ಇತ್ತ ಚದುರಿ ಹೋಗ್ತಾ ಇದ್ದಾರೆ. ಅಂಥದ್ರಲ್ಲಿ ಅಮ್ಮ ನಿನಗೆ ಬಸವಣ್ಣನವರು ಕರೆದಾರ ಅಂತ ತಿಳ್ಕೊಂಡು ನೀಲಾಂಬಿಕೆಯವರನ್ನ ಕರ್ಕೊಂಡು ಬರ್ತಾ ಇರ್ತಕ್ಕಂಥ ಸಂದರ್ಭ ಹೊಳಿ ತುಂಬಿ ಬಂದು ಬಿಟ್ಟದ. ಸಂಗಮದೊಳಗ ಬಸವಣ್ಣನವರು ಅತ್ತ ತಂಗಡಗಿ ಅಂತ ಬರ್ತದ ನೋಡ್ರಿ ಅಲ್ರಪ್ಪ, ತಂಗಡಗಿ ತನಕ ಹಡಪದ ಅಪ್ಪಣ್ಣವರು ಮತ್ತು ನೀಲಮ್ಮನವರು ಬಂದಿರ್ತಾರ. ದಾಟಿ ಬರಬೇಕು ಅಂತಂದ್ರೆ ಹೊಳಿಯೊಳಗೆ ಸಾಕಷ್ಟು ನೀರು ಇರ್ತದ. ಆ ಸಮಯದೊಳಗೆ ಏನಾಗ್ಯದ ಅಂತಂದ್ರೆ ಭಕ್ತಿ ಭಾಂಡಾರಿ ಬಸವಣ್ಣವರು ಕೂಡಲ ಸಂಗಮನನ್ನ ನೆನಿತಾರೆ. ಏನು ಸಂಗಮನಾಥ, ಬಾ ಮಗನೇ ನಡೆಯಯ್ಯ, ನಡೆ ಮಗನೇ ನಡೆಕಂದ ಬಸವಣ್ಣ, ಪೊಡವಿ ಗದಿಪತಿಯಾಗಿ ಬಾಳೆನ್ನ ಬಸವಣ್ಣ ಅಂತ ತಿಳ್ಕೊಂಡು ಆಶೀರ್ವಾದ ಮಾಡಿ ನನಗೆ ಈ ಭೂಲೋಕಕ್ಕೆ ಕಳಿಸದೆ. ಎಷ್ಟು ಸಾಧ್ಯ ಆಗ್ತದೋ ಅಷ್ಟು ನೀ ಹೇಳಿದ ಪ್ರಕಾರ ನಾನು ಸೇವೆಯನ್ನು ಮಾಡಿದೆ. ನೋಡು, ಇವತ್ತು ಆ ಕಲ್ಯಾಣ ಕಟುಗರ ಕೇರಿಯಾಗ್ಯದ, ನಾನು ಮಾಡಿರ್ತಕ್ಕಂಥ ತಪ್ಪೇನು ಅಂತ ತಿಳ್ಕೊಂಡು ಬಸವಣ್ಣ ದುಃಖ ಮಾಡ್ತಕ್ಕಂಥ ಸಮಯದೊಳಗೆ ಆ ಕೂಡಲ ಸಂಗಮನಾಥ ಲಿಂಗದಿಂದ ಸಾಕ್ಷಾತ್ ಪರಮಾತ್ಮನೇ ಪ್ರಕಟ ಆಗ್ತಾನ, ಸಾಕ್ಷಾತ್ಕಾರ. ಆ ಶಿವ ಭಕ್ತಿ ಭಾಂಡಾರಿ ಬಸವಣ್ಣನವರನ್ನು ಅಪ್ಪಿಕೊಂಡು, ಬಸವಣ್ಣ, ನೀನು ಮಾಡಿರ್ತಕ್ಕಂಥದ್ರಲ್ಲಿ ಯಾವ ತಪ್ಪೂ ಕೂಡ ಇಲ್ಲ. ನೀನು ಇಂದು ಮಾಡಿರ್ತಕ್ಕಂಥ ಕಾರ್ಯ ಅದು ಮುಂದೆ ಕೈಗೂಡ್ತದ. ಆ ಕಾರ್ಯಕ್ಕೆ ಇದು ಇಂದು ನಾಂದಿ ಆಗ್ತದ ಬಸವಣ್ಣ, ನೀನು ದುಃಖಿಸಬೇಡ ಅಂತ ತಿಳ್ಕೊಂಡು ಆ ಪರಮಾತ್ಮ ಭಕ್ತಿ ಭಾಂಡಾರಿ ಬಸವಣ್ಣನನ್ನ ತಮ್ಮೊಳಗ ಐಕ್ಯ ಮಾಡ್ಕೊಳ್ತಾನ ಎಂಬಲ್ಲಿಗೆ ಜಯಮಂಗಲಂ ಜಯ ನಮ. ಸ್ವಲ್ಪ ಕರ್ಪೂರ ಇದ್ರ ಹಚ್ಚ, ಕರ್ಪೂರ ಹಚ್ಚಿ ಸ್ವಲ್ಪ ಪೂಜೆ ಮಾಡಿ. ಇತ್ತ ಬಸವಣ್ಣನವರು ಕೂಡಲ ಸಂಗಮನೊಳಗ ಐಕ್ಯ ಆಗ್ತಾರ. ಯಾವಾಗ ಇಲ್ಲಿ ಬಸವಣ್ಣನವರು ಐಕ್ಯ ಆದರು ಎಂಬತಕ್ಕಂಥದ್ದು ಅಲ್ಲಿ ತಂಗಡಿಗೆಯಲ್ಲಿ ಇರ್ತಕ್ಕಂಥ ನೀಲಾಂಬಿಕೆಗೆ ಗೊತ್ತಾಗ್ತದ. ಆವಾಗ ಲಿಂಗ ಪೂಜೆಯಲ್ಲಿ ಇರ್ತಕ್ಕಂಥ ನೀಲಾಂಬಿಕೆ, ನೋಡು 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 ಲಿಂಗವೇ, ನೋಡು ಬಸವಯ್ಯನವರು ಮಾಡಿದ ಆಟವ, ಅಲ್ಲಿಗೆ ಎಮ್ಮನ್ನು ಬರಲು ಹೇಳಿದರು. ಆದ್ರೆ ನಾವು ಬರೋದಕ್ಕಿಂತ ಮುಂಚೆನೇ ಅವರು ಸಂಗಮನೊಳಗೆ ಐಕ್ಯ ಆದರು. ಅಲ್ಲಿರ್ತಕ್ಕಂಥ ಸಂಗಮ ಇಲ್ಲಿಲ್ಲೇನು ಅಂತ ತಿಳ್ಕೊಂಡು ಲಿಂಗವನ್ನು ನೋಡ್ತಾ ನೋಡ್ತಾ ನೀಲಾಂಬಿಕೆಯು ಕೂಡ ಅಲ್ಲೇ ಲಿಂಗೈಕ್ಯಳಾಗಿ ಬಿಡುತ್ತಾಳೆ. ಯಾವಾಗ ನೀಲಾಂಬಿಕೆಯವರು ಐಕ್ಯ ಆದರು, ಆವಾಗ ಇನ್ನ ತಂದೆ ತಾಯಿಯ ಸ್ವರೂಪದಲ್ಲಿ ಇರ್ತಕ್ಕಂಥ ಬಸವಣ್ಣವರು ಐಕ್ಯ ಆದರು, ನೀಲಾಂಬಿಕೆಯು ಐಕ್ಯ ಆದರು. ನಾನು ಉಳಿದು ಏನು ಮಾಡಬೇಕು ಅಂತ ತಿಳ್ಕೊಂಡು ಹಡಪದ ಅಪ್ಪಣ್ಣನವರು ಕೂಡ ಲಿಂಗವನ್ನು ನೋಡ್ತಾ ನೋಡ್ತಾ ಐಕ್ಯ ಆದರು ಎಂಬತಕ್ಕಂಥ ಒಂದು ಬಸವ ಪುರಾಣದಲ್ಲಿ ಈ ಚರಿತ್ರೆಯನ್ನು ನಾವು ಈ ರೀತಿಯಾಗಿ ನೋಡ್ತಾ, ಈ ರೀತಿಯಾಗಿ ಭೀಮ ಕವಿಗಳು ಬಸವ ಪುರಾಣದೊಳಗೆ ಬಸವಣ್ಣನ ಚರಿತ್ರೆಯನ್ನು ಈ ರೀತಿಯಾಗಿ ಹೇಳ್ತಾ, ಕೊನೆಯದಾಗಿ ಇದು ಸಕಲ ಮಾಹೇಶ್ವರಾಮಳ ಪದ ಪಯೋಜ ಪರಾಗ ಮದಷಡ್ ಪದಿಯನಿಪ ಪಾಲ್ಕುರಿಕೆ ಸೋಮೇಶ್ವರನ ಕಾರುಣ್ಯ ಒದವಿದಖಿಳ ಕಳಾಪ್ರಪೂರಿತ ಹೃದಯ ಭೀಮ ಕವಿ ಪ್ರಣೀತಾಭ್ಯುದಯ ಬಸವ ಪುರಾಣ ಕಥೆಯೊಳಗಷ್ಟಮಾಶ್ವಾಸ. ಅಂತೂ ಕಾಂಡ 8ಕ್ಕಂ ಸಂಧಿ 60ಕ್ಕಂ ಪದಂಗಳು 3628ಕ್ಕಂ ಮಂಗಳಂ ಮಹಾ ಶ್ರೀ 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 ಬಸವ ಪುರಾಣ ಸಮಾಪ್ತಂ. ಜಯಮಂಗಲಂ ಜಯ ನಮಃ ಪರಾಪತೇ ಶಿವ ಹರ ಹರ ಈ ರೀತಿಯಾಗಿ ಭೀಮ ಕವಿಗಳು ಬಸವ ಪುರಾಣವನ್ನು ಮುಕ್ತಾಯಗೊಳಿಸ್ತಾರೆ.
ಮಹಾದೇವ.
ಆದರೆ ನಮ್ಮ ಧರ್ಮದಲ್ಲಿ ಯಾವುದಕ್ಕೂ ಕೂಡ ಮಂಗಳ ಎಂಬತಕ್ಕಂಥದ್ದಿಲ್ಲ. ಅದಕ್ಕೆ ಮತ್ತೆ ಪ್ರಾರಂಭ ಅನ್ನೋದು ಅದ ಅನ್ನೋದಕ್ಕೆ ಮತ್ತೆ ಇಲ್ಲಿ ಬಸವ ಪುರಾಣವನ್ನು ಪ್ರಾರಂಭ ಮಾಡೋಣ. ಶ್ರೀ ಗುರುವೆ ದೀಕ್ಷಾ ಗುರುವೆ ಶಿಕ್ಷಾ ಗುರುವೆ ರಕ್ಷಾ ಗುರುವೆ ಸರ್ವಾಗಮೋಕ್ತ ಕಳಾ ಗುರುವೆ ಶಿವಯೋಗ ಧರ್ಮಾರ್ಥ ಭೋಗ ಗುರುವೆ ತ್ಯಾಗ ಗುರುವೆ ಸುಧೀ ಗುರುವೆ ವಾಚಾ ಗುರುವೆ ಭವರೋಗಹರ ಶರಣಾಗು ಬಸವ ಮಹಾಗುರು ಯಮಗೆ ಅಂತ ತಿಳ್ಕೊಂಡು ಭೀಮ ಕವಿಗಳು ಮತ್ತೆ ಈ ಬಸವ ಪುರಾಣವನ್ನು ಪ್ರಾರಂಭ ಮಾಡ್ತಾರೆ ಅನ್ನುವಲ್ಲಿಗೆ ನಮ್ಮ ಸೇವೆಯನ್ನು ಹಾನಗಲ್ಲ ಗುರುಕುಮಾರೇಶ್ವರರ ಒಂದು ಪಾದಕ್ಕೆ ಅರ್ಪಣೆಯನ್ನು ಮಾಡ್ತಾ ಇದ್ದೀವಿ. ಜಯಮಂಗಲಂ ಜಯ ನಮಃ ಪರಾಪತೆ.
ಶಿವ.